ಅನುದಾನ ಕೊಡೋದು ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಐವತ್ತು ಕೋಟಿ ಮತ್ತೆ ಜೆಡಿಎಸ್ ಮತ್ತು ಬಿ ಜೆ ಪಿ ಶಾಸಕರಂಥ ಕ್ಷೇತ್ರಗಳಿಗೆ ಇಪ್ಪತ್ತೈದು ಕೋಟಿ ಕೊಡ್ತಿದೆ ಅಂತ ಹೇಳಿದೆ ಆಲ್ರೆಡಿ ಬೇರೆ ಬೇರೆ ತಾಲೂಕರೆಲ್ಲ ಆಕ್ಷನ್ ಪ್ಲಾನ್ ಎಲ್ಲ ಸಿದ್ಧ ಆಗ್ತದೆ ಸರ್ ಐವತ್ತು ಕೋಟಿಗೆ ಈಗ ತಾರತಮ್ಯ ಕೂಡ ಇದು ಜಗಜ್ ಜಾಹೀರಾತಾಗಿರ್ತಕ್ಕಂಥ ಸುದ್ದಿಗಳಲ್ವಾ ಒಬ್ಬನೇ ಮಾತಾಡ್ತಕ್ಕಂಥ ಶಾಸಕರು ಅಲ್ಲ ಇದು ಜಗಜ್ ಆಯಿತು ಈಗಾಗಲೇ ನೀವು ಏನು ಹೊಡಿಸಿದ್ರಿ ಒಂದು ಪತ್ರವನ್ನು ಹೊಡೆಸಿದಿರಿ ಇಂಥ ರೂಮಲ್ಲಿ ಹೋಗಿ ಇಂಥವನ್ನ ಮೀಟ್ ಮಾಡಿ ಐವತ್ತು ಕೋಟಿಗೆ ಕೊಡಿ ಅಂತ ನೀವೇನು ಕೇಳಿದ್ದೀರಿ ಇವತ್ತು ನಾವು ಕೂಡ ನಾವು ಕೂಡ ಪ್ರಜಾಪ್ರಭುತ್ವದಲ್ಲಿ ಶಾಸಕರಾಗಿ ಜನರ ಮಧ್ಯೆ ಗೆದ್ದು ಬಂದಿದ್ದೀವಿ ಇದು ಒಂದು ಪಕ್ಷಕ್ಕೆ ಮಾಸ್ ಮಾಡ್ತಕ್ಕಂಥ ಮೋಸ ಅಲ್ಲ ಇದು ಒಂದು ಪಕ್ಷಕ್ಕೆ ಮಾಡ್ತಕ್ಕಂಥ ಮೋಸ ಅಲ್ಲ ಇಡೀ ಜನಾಂಗಕ್ಕೆ ಮಾಡ್ತಕ್ಕಂಥ ಮೋಸ ಇದು ಏನಂತಂದರೆ ಮುಳುಬಾಗಲ್ ಕ್ಷೇತ್ರ ಅಂತಂದರೆ ಎಲ್ಲ ಪಕ್ಷದ ಸಾರಿ ಎಲ್ಲ ಜಾತಿಯ ಜನಾಂಗದವರು ಕೂಡ ಇದ್ದಾರೆ ಇಡೀ ಜನಾಂಗಕ್ಕೆ ಮಾಡ್ತಕ್ಕಂಥ ಮೋಸ ಇದು ನೀವು ಈಗಾಗಲೇ ಫಸ್ಟ್ ಅಪ್ರೂವಲ್ ಬಂದುಬಿಟ್ಟು ಯಾರು ಕೊಡ್ತಾಯಿದ್ದೀರಿ ಕಾಂಗ್ರೆಸ್ ಶಾಸಕರು ಕೊಡ್ತಾಯಿದ್ದೀರಿ ನಮಗೆ ಇಲ್ಲಿ ತನಕ ಪ್ಲಾನಿಂಗ್ ಅಪ್ರೂವಲ್ ಕೊಟ್ಟಿಲ್ಲ ನೀವು ಇಲ್ಲಿ ತನಕ ಫೈನಾನ್ಸಿಯಲ್ ಅಪ್ರೂವಲ್ ಮಾಡಿಲ್ಲ ಇಪ್ಪತ್ತೈದು ಕೋಟಿ ಅಂತ ಹೇಳ್ತಿದ್ದೀರಿ ಇಲ್ಲಿ ತನಕ ನ್ಯಾಯಾಭ್ಯಾಸ ಕೂಡ ನಮ್ಗೆ ಏನಂತ ಕೂಡ ನಾವು ವಿಷಯ ಮೂಡಿಸಿಲ್ಲ ಇದು ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಇಡ್ತಕ್ಕಂಥ ಪಾಪದ ಕೆಲಸ ಈ ಪಾಪದ ಕೆಲಸ ತುಂಬ ದಿವಸ ಇರುವುದಿಲ್ಲ ನನಗೆ ಓದ್ತಿದ್ದ ಮತ್ತೆ ಓದ ಕಾಲದಲ್ಲಿ ನಾವು ಹಿಂದಿನ ಕಾಲ ಅನುಭವಿಸ್ತೀವಿ ಅಂತ ಹೇಳ್ತೆ ಇವಾಗ ಇವಾಗೇ ಅನುಭವಿಸ್ ಹೋಗಬೇಕು ಈಗಾಗಲೇ ಯಾರಿಗೂ ಇಲ್ಲದ ಪರಿಸ್ಥಿತಿಗೆ ಹೋಗ್ತಾ ಇದ್ದೀರಿ ಆಯ್ತಲ್ಲ ನಿಮ್ಮ ನಿಮ್ಮ ಪಕ್ಷದ ಶಾಸಕರುಗಳೇ ಸಚಿವರೇ ಡಿಸೆಂಬರ್ ನೋಡೋಣ ಅಂತ ಹೇಳ್ತಿದ್ದೆ ನಿಮ್ಮಲ್ಲಿ ವೈಮನಸ್ಸಾಗಿದೆ ನಿಮ್ಮಲ್ಲಿ ಗುಂಪುಗಾರಿಕೆ ಆಗಿದೆ ಈ ಗ್ಯಾರಂಟಿಗಳಿಂದ ಗೋತ್ರ ಇದೆಯಲ್ಲ ಗ್ಯಾರಂಟಿ ಗೋತ್ರದಿಂದ ಇಡೀ ಪೂಜೆನೆ ಪುನಸ್ಕಾರ ಆಗಿ ಹೋಗಿದೆ ಆಯ್ತಲ್ವಾ ಸೊ ಇನ್ನು ಮುಂದೆ ಆದರೂ ಎಚ್ಚೆತ್ಕೊಂಡು ಇನ್ನೂ ನಮ್ಗೆ ಉಳಿದಿರ್ತಕ್ಕಂಥ ದಿನಗಳಲ್ಲಿ ನಾವು ಜನಕ್ಕೆ ಹತ್ರ ಆದರೆ ಜನ ನಮ್ಮನ್ನು ಪ್ರೀತಿ ಮಾಡ್ತಾರೆ ಜನ ನಮ್ಮನ್ನು ಜನಪ್ರತಿನಿಧಿ ಅಂತಾರೆ ಇಲ್ಲ ಅಂತಂದರೆ ನೆಕ್ಸ್ಟ್ ಊರಲ್ಲಿ ಹೋಗೋಕೆ ಕಷ್ಟ ಆಗ್ತದೆ ಅಲ್ಲ ಅಂತಂದ್ರೆ ಅವ್ರು ಮಾಡಿದ ತಪ್ಪನ್ನ ನೀವು ಮಾಡಿದ್ರೆ ಇನ್ನು ಅವ್ರಿಗೂ ನಿಮ್ಗೆ ವ್ಯತ್ಯಾಸ ಏನು ಇವರು ಆ ತಪ್ಪು ಮಾಡಿದಕ್ಕೆ ಇವತ್ತು ವಿರೋಧ ಪಕ್ಷದಲ್ಲಿ ಕೂತವ್ರೆ ಹಾಗೂ ನೀವು ನೆಕ್ಸ್ಟ್ ವಿರೋಧ ಪಕ್ಷ ಕೂತ್ಕೊಂಡು ರೆಡಿ ಇದೀರಿ ವಿರೋಧ ಪಕ್ಷದ ಕೂತ್ಕೊಂಡು ರೆಡಿ ಇದೀರಿ ಹೆಂಗಂದ್ರೆ ಈ ನಂಜಗೌಡ ಅಂತ ಶಾಸಕರಿಗೆ ನಾವು ಟಾಂಗ್ ಕೊಡಕ್ಕಾಗೋದಿಲ್ಲ ಯಾಕಂದ್ರೆ ಅವರು ಸ್ವಲ್ಪ ಮೇಧಾವಿಗಳು ತುಂಬ ಓದಿರ್ತಕ್ಕಂಥ ಮೇಧಾವಿಗಳು ಅವರಿಗೆಲ್ಲ ನಾವು ಮಾತಾಡಲಿಕ್ಕೆ ಆಗೋದಿಲ್ಲ ಯಾಕಂತಂದರೆ ಅವ್ರದೇ ಅಂಥ ಸಿದ್ಧಾಂತಗಳಿದ್ದಾವೆ ಸೊ ಅದರಿಂದ ಸ್ನೇಹಿತರು ಅವರು ನಮ್ಮ ಸ್ನೇಹಿತರು ಹಳೆ ಫ್ರೆಂಡ್ ನನಗೆ ಜಿ ಡಿ ಹಳೆ ಫ್ರೆಂಡು ಅದರಿಂದ ಮಾತಾಡ್ಲಿಕ್ಕೆ ಆಗೋದಿಲ್ಲ ಅವ್ರು ಹೇಳಿದ್ದೇ ಶಾಸನ ಈ ಯಾವುದೋ ಒಂದು ಬಾಹುಬಲಿ ಹೇಳ್ತಿದ್ರಲ್ಲ ನಾನು ಹೇಳಿದ್ದೆ ಶಾಸನ ಅಂದ್ಬಿಟ್ಟು ಹಂಗೆ ನಮ್ಮ ಕೋಲಾರ ಜಿಲ್ಲೆಗೆ ನಂಜೇಗೌಡ ಹೇಳಿದ್ದೆ ಶಾಸನ ನಾವೇನು ಮಾತಾಡಂಗಿಲ್ಲ ಎಂಟ್ರಿ ಆಗಿದ್ದಾರಲ್ವಾ ಎಸ್ ಎನ್ ಸಮ್ಮರ್ ಅದೇ ಆಸೆ ಆಕಾಂಕ್ಷೆ ಇಟ್ಕೊಂಡು ಎಂಟ್ರಿ ಆಗಿದ್ದಾರಲ್ವ ಅದೇನು ಪಾಪ ಒಳಗಡೆ ಹೋಗ್ತಾರೆ ನೋಡೋಣ ಏನು ಭ್ರಷ್ಟಾಚಾರ ಏನು ತೆಗಿತಾರೆ ಅಂತ ನೋಡೋಣ ಅದಲ್ವಾ ಎಲ್ಲ ಕಾಂಗ್ರೆಸ್ ಶಾಸಕರೆಲ್ಲ ಕಾಂಗ್ರೆಸ್ ಈ ಮೂರು ಭಾಗಲಲ್ಲಿ ಸಾರಿ ಈ ಕೋಲಾರಲ್ಲಿ ಮನೆಂದು ಮೂರು ಭಾಗಲು ಅಂತಾರಲ್ಲ ನೋಡೋಣ ಒಳಗಡೆ ಹೋಗಿದ್ದಾರಲ್ಲ ಏನನ್ನ ಭ್ರಷ್ಟಾಚಾರ ಆಚೆ ತೆಗಿತಾರೆ ಅಂತ ನಾನು ಕೂಡ ಕಾದ್ ನೋಡ್ತಾ ಇದ್ದೀನಿ ಐದಕ್ಕೆ ಹ್ಞೂ ಮತಗಳಿವೆ ನನಗೆ ಗೊತ್ತಿದ್ದ ಮಟಿಗೆ ರಾಹುಲ್ ಗಾಂಧಿ ಮರ್ತೋಗ್ತಾರೆ ಅವಾಗ ನಾವುಕೊಬೇಕಲ್ಲ ಜನ ಅದಕ್ಕೆ ಇಂಥ ಕೆಲಸ ಮಾಡಲಿಕ್ಕೆ ಬರ್ತಾರೆ ಅದಲ್ವಾ ಹೇಗೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಅವರು ಮುಟ್ ನೋಡ್ಬೇಕಾಗುತ್ತೆ ಹೇಳ್ತಲ್ಲ ಅವು ಹೇಗೆ ಸಾಧ್ಯ ಆಗುತ್ತೆ ಮಗು ನೋಡ್ಬೇಕಾದ್ರೆ ನೀವು ಗೆದ್ರೆ ಮಾತ್ರ ಪಾಪ ಬೇರೆಯವ್ರಿಗೆ ಇದ್ದರೆ ಮಾತ್ರ ಕರ್ಮ ಅದಲ್ಲ ಇವ್ರು ಗೆದ್ಬಿಟ್ಟಿದ್ರೆ ಪಾಪ ಇವು ಬೇರೆಯವ್ರಿಗೆ ಇದ್ದರೆ ಕರ್ಮ ಇದು ಏನಾಗುತ್ತೆ ಅಂದರೆ ಈ ಟ್ರೆಂಡಿಂಗ್ ಅಂತ ಹೇಳ್ತಾರಲ್ಲ ಈ ವೈರಲ್ ಟ್ರೆಂಡಿಂಗ್ ಏನಂತಾರೆ ಅದನ್ನು ಈಗ ಇದಾಗ್ತಾರಲ್ಲ ರೀಲ್ಸ್ ಆಗ್ತಾರಲ್ಲ ಉದ್ರೆ ಟ್ರೆಂಡಿಂಗ್ ಥರ ಇದು ಮನೇಲಿ ಜನ ಮರಿಬಾರ್ದು ಅನ್ನೋದಕ್ಕೆ ಒಂದು ಟ್ರೆಂಡಿಂಗ್ ಥರ ಏನಿಲ್ಲ ಹಾಂ ಥ್ಯಾಂಕ್ ಯು ವೆರಿ ಮಚ್ ಹೌದಲ್ಲ ಬೇಡ